ನಮಸ್ಕಾರ, ENEWS ಟಿವಿಗೆ ಸ್ವಾಗತ. ನಾನು KS Narayanaswamy. ಇದೀಗ ಹೆಡ್ಲೈನ್ಸ್.
ಕುಸುಮ ಯೋಜನೆ ಅನುಷ್ಠಾನಗೊಂಡ್ರೆ ರೈತರ ಕೃಷಿ ಪಂಪ್ಸೆಟ್ಗಳಿಗೆ ನೀಡುವ ವಿದ್ಯುತ್ ಸಮಸ್ಯೆ ಬಗೆಹರಿಯಲಿದೆ, ಇಂಧನ ಸಚಿವ ಕೆಜೆ ಜಾರ್ಜ್. ಮದುವೆಯಾದ ದಿನವೇ ನವದಂಪತಿಗಳು ಮಚ್ಚಿನಿಂದ ಬಡಿದಾಟ, ಸಂಸಾರ ಸಾಗಿಸಬೇಕಾದ ದಂಪತಿಗಳು ಮಸಣ ಸೇರಿದ ದುರಂತಕತೆ. ವಿದ್ಯುತ್ ಇಲಾಖೆಯ ಆದೇಶದಿಂದ ಕೇಬಲ್ ಆಪರೇಟರ್ಗಳಿಗೆ ಸಂಕಷ್ಟ, ವಿನಾಯಿತಿ ನೀಡಲು ಕೋರಿ ಸಚಿವ ಜಾರ್ಜ್ಗೆ ಮನವಿ. ಖತರ್ನಾಕ್ ಕಳ್ಳನನ್ನ ಸಿನಿಮೀಯ ರೀತಿಯಲ್ಲಿ ಸೆರೆ ಹಿಡಿದ ಕಾನ್ಸ್ಟೇಬಲ್, ಸಿಸಿಟಿವಿಯಲ್ಲಿ ಸೆರೆಯಾದ ದೃಶ್ಯ ಎಲ್ಲೆಡೆ ವೈರಲ್. ಕಾನ್ಸ್ಟೇಬಲ್ ಸಾಹಸಕ್ಕೆ ಎಲ್ಲೆಡೆ ಮೆಚ್ಚುಗೆ.
ವಾರ್ತೆಗಳ ವಿವರ. ಕರ್ನಾಟಕ ರಾಜ್ಯ ವಿದ್ಯುತ್ ಉತ್ಪಾದನೆಯಲ್ಲಿ ಸ್ವಾವಲಂಬನೆಯನ್ನು ಸಾಧಿಸಿದ್ದು, ರಾಜ್ಯದ ಅಗತ್ಯಕ್ಕೆ ತಕ್ಕಷ್ಟು ವಿದ್ಯುತ್ ಉತ್ಪಾದನೆ ಮಾಡಿಕೊಂಡು ಹೆಚ್ಚುವರಿ ವಿದ್ಯುತ್ತನ್ನು ಬೇರೆ ರಾಜ್ಯಗಳಿಗೆ ನೀಡುವ ಸ್ಥಿತಿಯಲ್ಲಿ ಇಂಧನ ಇಲಾಖೆ ಕಾರ್ಯನಿರ್ವಹಿಸುತ್ತಿದ್ದು, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆಯ ಕುಸುಮ ಯೋಜನೆ ಅನುಷ್ಠಾನಗೊಂಡರೆ ರೈತರ ಕೃಷಿ ಪಂಪ್ಸೆಟ್ಗಳಿಗೆ ನೀಡುವ ವಿದ್ಯುತ್ ಸಮಸ್ಯೆ ನಿವಾರಣೆಯಾಗಲಿದೆ ಎಂದು ಇಂಧನ ಸಚಿವ ಜಾರ್ಜ್ ತಿಳಿಸಿದರು.
Chikkaballapur ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಗುರುವಾರ ನಡೆದ ಇಂಧನ ಇಲಾಖೆಯ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಇಂಧನ ಸಚಿವ ಕೆಜೆ ಜಾರ್ಜ್ ಮಾತನಾಡಿ, ಕಳೆದ ವರ್ಷ ರಾಜ್ಯದಲ್ಲಿ ಬರಗಾಲ ಪರಿಸ್ಥಿತಿ ಎದುರಾಗಿದ್ದರಿಂದ ಬೇರೆ ರಾಜ್ಯಗಳಿಂದ ವಿದ್ಯುತ್ ಖರೀದಿಸಿ ವಿದ್ಯುತ್ ಪೂರೈಕೆ ಮಾಡುವಂತಹ ಪರಿಸ್ಥಿತಿ ಉಂಟಾಗಿತ್ತು. ಅಲ್ಲದೆ ಉತ್ತರ ಪ್ರದೇಶ ಮತ್ತು ಪಂಜಾಬ್ ರಾಜ್ಯಗಳಿಂದ ವಿದ್ಯುತ್ ಶಕ್ತಿಯನ್ನ ಬೇಸಿಗೆಯಲ್ಲಿ ಸಾಲವಾಗಿ ಪಡೆದು ಮರುದಿನಗಳಲ್ಲಿ ವಾಪಸ್ ಮಾಡುವ ಒಪ್ಪಂದದ ಮೇರೆಗೆ ವಿದ್ಯುತ್ ಪಡೆಯಲಾಗಿತ್ತು. ಅಂತಹ ಸಂಕಷ್ಟದ ಪರಿಸ್ಥಿತಿಯನ್ನ ಸರ್ಕಾರ ಸಮರ್ಥವಾಗಿ ಎದುರಿಸಿ ರೈತರಿಗೆ, ನಾಗರಿಕರಿಗೆ, ಕೈಗಾರಿಕೆಗಳಿಗೆ ವಿದ್ಯುತ್ ಪೂರೈಸುವ ಕಾರ್ಯವನ್ನು ಮಾಡಲಾಗಿದೆ. ಪ್ರಸ್ತುತ ರಾಜ್ಯದಲ್ಲಿ ವಿದ್ಯುತ್ ಉತ್ಪಾದನೆ ಹೆಚ್ಚಾಗಿ ಬೇರೆ ರಾಜ್ಯಗಳಿಗೆ ಪೂರೈಸುವ ಸ್ಥಿತಿಗೆ ತಲುಪಿದ್ದೇವೆ. ನಮ್ಮ ಸರ್ಕಾರ ಕುಸುಮ ಸೌರ ವಿದ್ಯುತ್ ಯೋಜನೆಯನ್ನ ರಾಜ್ಯಾದ್ಯಂತ ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸಲು ಮುಂದಾಗಿ ಸಹಾಯಧನವನ್ನು ಹೆಚ್ಚಿಸಿದೆ. ಈ ಯೋಜನೆಯು ಅನುಷ್ಠಾನಗೊಂಡಲ್ಲಿ ರೈತರ ವಿದ್ಯುತ್ ಬೇಡಿಕೆಯ ಎಲ್ಲ ಸಮಸ್ಯೆಗಳು ಪರಿಹಾರವಾಗಲಿದೆ ಅಂತ ಹೇಳಿದರು.
ಅವರು ಅದಕ್ಕೆ ನಾವು ಹೇಳ್ತಾ ಪ್ರಿಕಾಷನರಿ ಮೆಷರ್ಸ್ ನಾವು ತಗೋಬೇಕಾಗ್ತದೆ ಕರೆಂಟು. ಅದಕ್ಕೆ ನಾವು ಟ್ರೈನಿಂಗ್ ಕೊಡ್ತೀವಿ ಎಲ್ಲ, ಅದಕ್ಕೆ ಹೆಚ್ಚು ಅರಿವು ಮಾಡುವಂಥ ಕೆಲಸ ಸಮೇತ ಮಾಡ್ತಾ ಇದ್ದೀವಿ. ಕಳೆದ ಇದರಲ್ಲಿ ಇಲ್ಲಿ ಪವರ್ ಕಟ್ ಇಲ್ಲದ ವಿಚಾರ ನಿಮ್ಗೆ ಗೊತ್ತಾಯ್ತಾ? ಆಯಿತಾ? ಈಗ ನಮಗೆ ಎಕ್ಸಸ್ ಇದೆ. ನಾವು ಇವತ್ತು ಮೊದಲು ಪರ್ಚೇಸ್ ಮಾಡ್ತಾ ಇದ್ದೀವಿ, ಈಗ ನಾವು ಸೇಲ್ ಮಾಡ್ತಾ ಇದ್ದೀವಿ. ಅದು ನನ್ನಿಂದ ಒಬ್ಬರಿಂದ ಆಗಿಲ್ಲ, ಎಲ್ಲ ನಮ್ಮ ಈ ಡಿಪಾರ್ಟ್ಮೆಂಟ್ ಅವರು ಎಲ್ಲರೂ.
ಇನ್ನು ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ 871 ಎಕರೆ ಜಾಗವನ್ನು ಗುರುತಿಸಿ ನೀಡುವಂತೆ ತಿಳಿಸಲಾಗಿದೆ. ಈ ಪೈಕಿ ಈಗಾಗಲೇ 240 ಎಕರೆ ಜಾಗವನ್ನು ನೀಡಲಾಗಿದೆ. ಈ ಜಾಗದಲ್ಲಿ ಮೊದಲನೇ ಹಂತದಲ್ಲಿ 18 ಉಪಕೇಂದ್ರಗಳಿಂದ 137 ಮೆಗಾವ್ಯಾಟ್ ಮತ್ತು ಎರಡನೇ ಹಂತದಲ್ಲಿ 6 ಉಪಕೇಂದ್ರಗಳಿಂದ 37 ಮೆಗಾವ್ಯಾಟ್ ವಿದ್ಯುತ್ತನ್ನು ಇಲ್ಲಿಯೇ ಉತ್ಪಾದಿಸಿ ಜಿಲ್ಲೆಯಲ್ಲಿ ಒಟ್ಟು 174 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದಿಸಲಾಗುವುದು. ಈ ರೀತಿ ಉತ್ಪಾದನೆಯಾದ ವಿದ್ಯುತ್ತನ್ನು ವಿದ್ಯುತ್ ಉಪಕೇಂದ್ರದಿಂದ 500 ಮೀಟರ್ ಅಂತರದ ಸ್ಥಳೀಯ ರೈತರಿಗೆ, ಸರ್ಕಾರಿ ಶಾಲೆ, ಅಂಗನವಾಡಿಗಳು ಹಾಗೂ ಇತರ ಸರ್ಕಾರಿ ಕಚೇರಿಗಳಿಗೆ ವಿದ್ಯುತ್ತನ್ನು ಪೂರೈಸಲಾಗುವುದು ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್, Chikkaballapur ಶಾಸಕ ಪ್ರದೀಪ್ ಈಶ್ವರ್, ಗೌರಿಬಿದನೂರು ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡ, ಇಂಧನ ಇಲಾಖೆಯ ಅಪರ ಮುಖ್ಯ ಕಾರ್ಯದರ್ಶಿ ಗೌರವ್ ಗುಪ್ತಾ, ವ್ಯವಸ್ಥಾಪಕ ನಿರ್ದೇಶಕ ಪಂಕಜ್ ಕುಮಾರ್ ಪಾಂಡೆ, ಬೆಸ್ಕಾಂ ವ್ಯವಸ್ಥಾಪಕ ನಿರ್ದೇಶಕ ಮಹಂತೇಶ್ ಬೀಳಗಿ, ತಾಂತ್ರಿಕ ನಿರ್ದೇಶಕ ಎಚ್ಜೆ ರಮೇಶ್, ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಕ್ಯಾಮರಾಮನ್ ಅಂಬರೀಶ್ ಜೊತೆ KS Narayanaswamy, ENEWS TV, Chikkaballapur.
ಈ ಬೇಸಿಗೆಯಲ್ಲಿ ನಾವು ಪವರ್ ಕಟ್ ಮಾಡೋದಿಲ್ಲ.
ಮದುವೆಯಾದ ದಿನದಂದೇ ಕೆಲ ನವದಂಪತಿಗಳು ಬೇರೆಯಾದ ಘಟನೆಗಳನ್ನು ಕೇಳಿದ್ದೇವೆ, ನೋಡಿದ್ದೇವೆ. ಆದರೆ ಕೋಲಾರ ಜಿಲ್ಲೆಯ ಕೆಜಿಎಫ್ನ ಅಂಡರ್ಸನ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬೆಳಗ್ಗೆ ಮದುವೆಯಾದ ನವದಂಪತಿ ರಾತ್ರಿ ಆಗುವಷ್ಟರಲ್ಲಿ ಪರಸ್ಪರ ಮಚ್ಚಿನಿಂದ ಹೊಡೆದಾಡಿಕೊಂಡು ಸಾವನ್ನಪ್ಪಿರುವ ಘಟನೆ ನಡೆದಿದೆ.
ಕೋಲಾರ ಜಿಲ್ಲೆ ಕೆಜಿಎಫ್ ತಾಲೂಕಿನ ಬೈನೆಹಳ್ಳಿ ನಿವಾಸಿ 20 ವರ್ಷದ ಲಿಖಿತಾಶ್ರೀ ಹಾಗೂ ಆಂಧ್ರ ಪ್ರದೇಶದ ಶಾಂತಿಪುರಂ ನಿವಾಸಿ 30 ವರ್ಷದ ನವೀನ್ ಕುಮಾರ್ ಪರಸ್ಪರ ಪ್ರೀತಿಸ್ತಾ ಇದ್ರು. ಆಗಸ್ಟ್ 7ರ ಬುಧವಾರ ಬೆಳಗ್ಗೆ ನಿಖಿತಾ ಮತ್ತು ನವೀನ್ ಕುಮಾರ್ ಮದುವೆ ಕೆಜಿಎಫ್ನ ಚಂಬರ್ಸನಹಳ್ಳಿ ಗ್ರಾಮದಲ್ಲಿ ವರ ನವೀನ್ ಕುಮಾರ್ ಅಕ್ಕನ ಮನೆಯಲ್ಲಿ ಅತ್ಯಂತ ಸಂಭ್ರಮದಿಂದ ನಡೆದಿತ್ತು. ಇನ್ನು ಈ ಮದುವೆ ಸಮಾರಂಭದಲ್ಲಿ ವರನ ತಂದೆ ತಾಯಿ ಮತ್ತು ವಧುವಿನ ತಂದೆ ತಾಯಿ ಹಾಗೂ ಕೆಲವು ಸಂಬಂಧಿಕರು ಖುಷಿ ಖುಷಿಯಿಂದಲೇ ಭಾಗವಹಿಸಿದ್ರು. ಮದುವೆಯ ಸಕಲ ರೀತಿ ರಿವಾಜುಗಳು ನೆರವೇರಿದ್ದವು. ಇನ್ನು ನವದಂಪತಿಗಳಂತೂ ಬೆಳಗ್ಗೆಯಿಂದಲೇ ಅತ್ಯಂತ ಸಂತೋಷ ಸಂಭ್ರಮದಿಂದಲೇ ಇದ್ರು. ವಿವಾಹದ ನಂತರ ಅದೇ ಗ್ರಾಮದಲ್ಲಿರುವ ವರನ ದೊಡ್ಡಪ್ಪನ ಮನೆಯಲ್ಲಿ ಇಬ್ಬರು ಸಹ ತಂಗಿದ್ರು, ಕೋಣೆ ಸೇರ್ಕೊಂಡಿದ್ರು. ಆದರೆ ದಿಢೀರಾಗಿ ಸಂಜೆ ವೇಳೆ ಮಚ್ಚಿನಿಂದ ಪರಸ್ಪರ ಒಡೆದಾಡ್ಕೊಂಡಿದ್ದಾರೆ. ನವ ದಂಪತಿಗಳ ಚೀರಾಟ ಆಕ್ರಂದನ ಗಮನಿಸಿ ಮನೆಯಲ್ಲಿದ್ದವರು ತಕ್ಷಣವೇ ಇಬ್ಬರನ್ನು ಕೆಜಿಎಫ್ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಆದರೆ ನವವಧು ಲಿಖಿತಾಶ್ರೀ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾಳೆ. ಮತ್ತೊಂದೆಡೆ ಗಂಭೀರ ಸ್ಥಿತಿಯಲ್ಲಿದ್ದ ವರ ನವೀನ್ ಕುಮಾರ್ನನ್ನ ಹೆಚ್ಚಿನ ಚಿಕಿತ್ಸೆಗಾಗಿ ಕೋಲಾರ ಆಸ್ಪತ್ರೆಗೆ ದಾಖಲಿಸಲಾಗಿತ್ತಾದರೂ ಚಿಕಿತ್ಸೆ ಫಲಕಾರಿಯಾಗದೆ ವರನು ಸಾವನ್ನಪ್ಪಿದ್ದಾನೆ.
ನಾನು ಬಂದು ಮನೆಗೆ ಬಂದರು ಸರ್. ಮನೆಗೆ ಬಂದು ಟೀ ಮಾಡ್ತೀನಿ ಕುತ್ಕೋ ಅಪ್ಪಯ್ಯ ಅಂದೆ.
ಲವ್ ಒಂಚೂರು.
ಕುತ್ಕೊಂಡ್ರು ಸರ್. ಹುಡುಗಿನೂ ಅವ್ನು ಇಬ್ಬರು ಕುತ್ಕೊಂಡ್ರು ಸರ್. ನಾನು ಹೋಗಿ ಟೀ ಮಾಡ್ಕೊಬಂದು ಕೊಟ್ಟೆ ಅವ್ರಿಗೂ ಅವನಿಗೂ. ನಮ್ಮ ಅಪ್ಪಗೆ ಒಬ್ಬ ಹುಡುಗಿ, ಪಕ್ಕದ ಮನೆ ಹುಡುಗಿ ಕೂಡ ಬಂದಿದ್ಲು ಸರ್, ತಲ್ಬಾಚ್ ಅವ್ರಿಗೂ ಒಂದು ಗ್ಲಾಸ್ ಟೀ ಕೊಟ್ಟೆ. ಕುಡ್ಕೊಂಡು ಕುತ್ಕೊಂಡಿದ್ರಿ. ಕುಡ್ದಿದ್ದಾಯ್ತು. ಗ್ಲಾಸ್ಗಳೆಲ್ಲ ಎತ್ಕೊಬಂದು ಹೊರ್ಗಡೆ ಕಣಂತ ಎತ್ಕೊಬಂದೆ ಸರ್. ಎತ್ಕೊಬಂದು ಇಟ್ಬಿಟ್ಟು ಅವ್ರು ಒಳಗಡೆ ಕುತ್ಕೊಂಡಿದ್ರು. ಮಗು ಈ ಕಡೆ ಬಂತು ಸರ್. ನನಗೆ ಹೊರ್ಗಡೆ ಬಂದು ಎತ್ಕೊಳಕ್ಕೆ ರೋಡ್ ಕಡೆ ಬಂದು ಇದಕ್ಕೆ ಎತ್ಕೊಳಕ್ಕೆ ಬಂದೆ.
ಎತ್ಕೊಳಕ್ಕೆ ಬರೋಷ್ಟೊತ್ತು ಕದ ಹಾಕಿದ್ರು. ಎತ್ಕೊಂಡು ಹೊಟ್ಟೆಗೆ ಹೋಗೋಷ್ಟೊತ್ತಿಗೆ ಕದ ಹಾಕಿದ್ರು. ಅವ್ರು ಏನೋ ಮಾತಾಡೋಕೆ ಕದ ಹಾಕಿದ್ದಾರೆ ಅಂತ ನಾನು ಸುಮ್ಮನೆ ಇದ್ದೋದ್ನಿ ಸರ್. ಹಾಕಿ ಸ್ವಲ್ಪ ಹೊತ್ತಿಗೆ ಅಮ್ಮ ಅಂತ ಒಂದು ಸೌಂಡ್ ಕೇಳಿಸ್ತು, ಆ ಹುಡ್ಗಿ ವಾಯ್ಸು. ಏನೋ ಗಲಾಟೆ ಅಂದ್ಬಿಟ್ಟು ಅಪ್ಪಯ್ಯ ಅಪ್ಪಯ್ಯ ನವೀನ ತೆಗಿ ಬಾಗ್ಲಂದ್ರೆ ಅವನೇನು ಮಾತಾಡಿಲ್ಲ. ಅದು ನೋಡ್ಬಿಟ್ಟು ಆಮೇಲೆ ನಾನು ಓಡಿ ಬಂದು ನಮ್ಮ ಬಾಬಣ್ಣಗೆ, ಜಯಕ್ಕ ಅವರ, ನವೀನ್ ಎಲ್ಲ ಇದ್ದರು, ವಿಶಾಲಿ ಎಲ್ಲ, ಅವ್ರಿಗೆಲ್ಲ ಹಿಂಗೇನೋ ಗಲಾಟೆ ಮಾಡ್ಕೊತ ಇದ್ದಾನೆ ಬನ್ನಿರಿ ಅಂತೇಳಿ ಹೋಗೋಷ್ಟೊತ್ತಿಗೆ ಬಾಗಿಲು ಒದ್ದಿ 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 ತಳ್ಳಿ ಒಳಗಡೆ ಹೋಗಿ ನೋಡಿದ್ರೆ ಅವ್ರು ಹಂಗೆ ಹೊಡೆದಾಡ್ಕೊಂಡು ಬಿದ್ದೋಗಿದ್ರು.
ಏನ್ರಲ್ಲಿ ಹೊಡ್ದಾಡ್ಕೊಂಡು?
ಮುಚ್ಚಲ್ಲಿ ಸರ್, ಮುಚ್ಚಿತ್ತು.
ಇದೆಯಾ ಮಚ್ಚಿದೆಯಾ?
ಹ್ಞೂ, ಎತ್ಕೊಂಡಿದ್ದಾರೆ ಸರ್.
ವಿವಾಹವಾಗಿ ಸುಖ ಜೀವನದ ಕನಸು ಕಾಣ್ತಾ ಇದ್ದಂತಹ ನವ ದಂಪತಿಯ ಜೀವನ ದುರಂತಮಯವಾಗಿದ್ದು ನಿಜಕ್ಕೂ ಖೇದಕರ ಸಂಗತಿಯಾಗಿದೆ. ಇನ್ನು ನವ ದಂಪತಿಗಳ ಹೊಡೆದಾಟಕ್ಕೆ ಕಾರಣ ಏನು, ಅವ್ರು ಯಾಕೆ ಒಬ್ಬರನ್ನೊಬ್ಬರು ಅಷ್ಟು ಜೋರಾಗಿ ಜಗಳ ಮಾಡಿಕೊಂಡು ಮಚ್ಚಿನಲ್ಲಿ ಕತ್ತರಿಸ್ಕೊಂಡ್ರು ಅನ್ನುವಂಥ ವಿಷಯಗಳು ಇನ್ನಷ್ಟೇ ಲಭ್ಯ ಆಗಬೇಕಾಗಿದೆ. ಈ ಸಂಬಂಧ ಕೆಜಿಎಫ್ನ ಅಂಡರ್ಸನ್ ಪೇಟೆ ಪೊಲೀಸರು ತನಿಖೆ ನಡೆಸ್ತಾ ಇದ್ದಾರೆ. Satish, ENEWS TV, Kolar.
OTT, DTH ಇಂಟರ್ನೆಟ್ನಿಂದ cable ಉದ್ಯಮ ನಷ್ಟಕ್ಕೆ ಗುರಿಯಾಗಿದೆ. ಈ ವೇಳೆ ಬೆಸ್ಕಾಂ ವಿದ್ಯುತ್ ಕಂಬಗಳಿಗೆ ಕೇಬಲ್ಗಳನ್ನು ಕಟ್ಟದಂತೆ ನಿರ್ಬಂಧ ಹೇರುತ್ತಿದ್ದು ಹಣ ಪಾವತಿಸಲು ಸೂಚಿಸಿದೆ. ಕಳೆದ ಕೆಲವು ದಶಕಗಳಿಂದ ಕೇಬಲ್ ಉದ್ಯಮವನ್ನು ನಂಬಿ ಜೀವನ ಮಾಡುತ್ತಿರುವ ಸಾವಿರಾರು ಕೇಬಲ್ ಆಪರೇಟರ್ಗಳು ಬೀದಿಗೆ ಬರುವಂತಾಗಿದ್ದು, ಕೇಬಲ್ ಆಪರೇಟರ್ಗಳಿಗೆ ತೊಂದರೆ ಆಗದಂತೆ ಕ್ರಮ ಕೈಗೊಳ್ಳಬೇಕೆಂದು ಇಂಧನ ಸಚಿವ ಕೆಜೆ ಜಾರ್ಜ್ಗೆ ಕೇಬಲ್ ಆಪರೇಟರ್ ಸಂಘದಿಂದ ಮನವಿ ಮಾಡಲಾಯಿತು.
OTT, net, DTH ಇತರೆ ಮಾಧ್ಯಮ ಸಂಪರ್ಕದಿಂದಾಗಿ ಕೇಬಲ್ ಉದ್ಯಮ ಈಗಲೇ ನಷ್ಟದ ಹಾದಿ ಹಿಡಿದಿದೆ. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಬೆಸ್ಕಾಂ ಇಲಾಖೆ ವಿದ್ಯುತ್ ಕಂಬಗಳ ಮೂಲಕ ಕೇಬಲ್ ಎಳೆದ್ರೆ ಕಂಬವೊಂದಕ್ಕೆ 100 ರೂಪಾಯಿ ತೆರಿಗೆ ಪಾವತಿಸಬೇಕೆಂದು ಆದೇಶ ಹೊರಡಿಸಿರೋದ್ರಿಂದ ಕೇಬಲ್ ನೆಟ್ವರ್ಕ್ ಉದ್ಯಮವನ್ನೇ ಮುಚ್ಚುವ ಪರಿಸ್ಥಿತಿ ಬರುತ್ತೆ. ಇದನ್ನೇ ನಂಬಿಕೊಂಡು ಜೀವನ ಸಾಗಿಸುತ್ತಿರುವ ಸಾವಿರಾರು ಜನ ಬೀದಿಗೆ ಬೀಳುವಂತಾಗ್ತದೆ. ಅದಕ್ಕೆ ಸರ್ಕಾರ ಕೇಬಲ್ ಆಪರೇಟರ್ಗಳಿಗೆ ತೆರಿಗೆ ವಿನಾಯಿತಿ ನೀಡಬೇಕು ಅಂತ ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಬಲ್ ಆಪರೇಟರ್ಗಳ ಸಂಘದ ಪದಾಧಿಕಾರಿಗಳು ಡಿಸಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದರು.
ನಾವು ಒಂದು 35-36 ವರ್ಷದಿಂದ ಕೇಬಲ್ ಫೀಲ್ಡಲ್ಲಿ ಉಳಿಸ್ಕೊಂಡು ಬಂದಿದ್ದೀವಿ. ತುಂಬ ಕಷ್ಟಪಟ್ಟು ನಾವು ವೈರ್ಗಳು ಎಳೆಯೋದು ಇದೆಲ್ಲ ತುಂಬ ಕಷ್ಟ ಇದೆ ನಮಗೆ. ಈ KEBಗೆ ಸಂಬಂಧಪಟ್ಟ ಕಂಬಗಳು ಬಿಟ್ಟರೆ ಬೇರೆ ಇದು ಸಿಗಲ್ಲ. ಇನ್ಫ್ರಾಸ್ಟ್ರಕ್ಚರ್ ರೆಡಿ ಮಾಡ್ಬೇಕಂದ್ರೆ ಕಂಬಗಳು ಬೇಕೇ ಬೇಕು. ಆ ಗ್ರಾಮಾಂತರ ಹೋಗ್ಬೇಕಂದ್ರೆ ಒಂದು ಹಳ್ಳಿಗೆ 30 ಕಲೆಕ್ಷನ್ 40 ಕಲೆಕ್ಷನ್ ಇದ್ರೂ 4ರಿಂದ 5 ಕಿಲೋಮೀಟರ್ ವೈರ್ಗಳು ಹಾಕೊಂಡು ಹೋಗ್ಬೇಕು. ಅಷ್ಟಕ್ಕೂ ನಾವು ಹಣಕಾಸು ವ್ಯವಸ್ಥೆ ಮಾಡಿ ಈಗಿರೋ OTT, ಇವು ಜಿಯೋ ಏರ್ ಫೈಬರು ಇವೆಲ್ಲ ಬಂದ್ಬಿಟ್ಟು ನಮ್ಮ ಕೇಬಲ್ ಕನೆಕ್ಟಿವಿಟಿ ಹಾಳಾಗೋಗ್ತಾ ಇದೆ.
ಎಂದು ಚಿಕ್ಕಬಳ್ಳಾಪುರಕ್ಕೆ ಆಗಮಿಸಿದ್ದ ಇಂಧನ ಸಚಿವ ಕೆಜೆ ಜಾರ್ಜ್ಗೆ ಮನವಿ ಸಲ್ಲಿಸಿ ವಿನಾಯಿತಿ ನೀಡುವಂತೆ ಆಗ್ರಹಿಸಿದ್ರು. ಈ ವೇಳೆ ಭರವಸೆ ನೀಡಿದ ಸಚಿವರು, ಇದು ಡಿಸಿಎಂ ಡಿಕೆ ಶಿವಕುಮಾರ್ ಬೆಂಗಳೂರಿನಲ್ಲಿ ಮಾತ್ರ ಪ್ರಯೋಗಕ್ಕೆ ತಂದಿದ್ದಾರೆ, ಆದರೆ ಕೇಬಲ್ ಕಂಬಗಳಿಗೆ ಕಟ್ಟೋದ್ರಿಂದ ಯಾರಿಗೂ ಸಮಸ್ಯೆಯೂ ಆಗೋದಿಲ್ಲ, ಸ್ವಲ್ಪ ದಿನ ತಡೀರಿ, ಇದಕ್ಕೊಂದು ಪರಿಹಾರ ಹುಡ್ಕೋಣ ಅಂತ ಭರವಸೆ ನೀಡಿದರು.
ಮಿನಿಸ್ಟ್ರು ಹೇಳಿದರು, ನಮ್ಮ MLA ಅವರು ಹೇಳಿದ್ದಾರೆ. ನಾನು ಅದನ್ನು ವಿಚಾರ ಮಾಡಿಬಿಟ್ಟು ಅವರಿಗೆ ಯಾರಿಗೂ ತೊಂದರೆ ಕೊಡಬೇಕು ಅಂದ್ಬಿಟ್ಟು ನನ್ನ ಸರ್ಕಾರ ಆಗಿದೆ.
ಎಲ್ಲ ಇಲ್ಲಿರೋರೆಲ್ಲ ಡಿಶ್ ಎಲ್ಲ ದೇವತಾನೆ. ಅದಕ್ಕೆ ನಿಮಗೆ ಯಾರಿಗೂ ತೊಂದರೆ ಕೊಡಲಿಕ್ಕೆಲ್ಲ, ಬಟ್ ಅದರಿಂದ ಯಾರಿಗೂ ಅಪಾಯ ಆಗಬಾರ್ದು ಅಷ್ಟೇ. ಅದರಿಂದ ನಾವು ಸ್ವಲ್ಪ ಪ್ರಿಕಾಷನರಿ ಸ್ಟೆಪ್ ತಗೋಬೇಕು. ಅದನ್ನು ಫಸ್ಟ್ ನಾವು ಬೆಂಗಳೂರಲ್ಲಿ ಮಾಡ್ತೀವಿ. ಈಗಾಗಲೇ DCM ಅವರು ನಾವು ಬೆಂಗಳೂರಲ್ಲಿ ಮಾಡಿ ನಂತರ ಅದನ್ನು ಅವ್ರನ್ನ ಇಲ್ಲೇನು ಅಷ್ಟೇನು ಸಮಸ್ಯೆ ಇಲ್ಲ ಕಾಣ್ತಾ ಇದೆ. ನಮ್ಮ ಇವರು ಹೇಳೋದು ಅಂಥ ಸಮಸ್ಯೆ ಏನು ಕಾಣ್ತಾ ಇಲ್ಲ ಇಲ್ಲಿ, ನೋಡೋಣ.
Chikkaballapur ಜಿಲ್ಲೆಯಲ್ಲೂ 500ಕ್ಕೂ ಹೆಚ್ಚು ಜನ ಕೇಬಲ್ ಆಪರೇಟಿಂಗ್ ಕೆಲಸದಲ್ಲಿ ತೊಡಗಿಸಿಕೊಂಡು ಜೀವನ ನಡೆಸುತ್ತಿದ್ದಾರೆ. ಇದಲ್ಲದೆ ಲಕ್ಷಾಂತರ ಜನರಿಗೆ ಕೇಬಲ್ ಚಾನೆಲ್ಗಳಿಂದ ಸುದ್ದಿ ಪ್ರಸಾರ, ಮನೋರಂಜನೆ ನೋಡುವ ಅವಕಾಶ ಸಿಕ್ಕಿದೆ. ರಾಜ್ಯ ಸರ್ಕಾರ 5 ಉಚಿತ ಭಾಗ್ಯಗಳನ್ನು ಜನರಿಗೆ ಕೊಟ್ಟಿರುವಂತೆ ಕೇಬಲ್ ಆಪರೇಟರ್ಗಳಿಗೂ ವಿನಾಯಿತಿ ಘೋಷಿಸಬೇಕು ಎಂದು ಕೇಬಲ್ ಆಪರೇಟರ್ಗಳ ಸಂಘದ ಜಿಲ್ಲಾ ಉಪಾಧ್ಯಕ್ಷ ಅಫೀಜುಲ್ಲಾ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಗಂಗಾಧರ್, ಕಾರ್ಯದರ್ಶಿ ಆನಂದ್, ಪದಾಧಿಕಾರಿಗಳಾದ ಕುಮಾರಸ್ವಾಮಿ, ಗಂಗಿರೆಡ್ಡಿ ಇನ್ನಿತರರು ಹಾಜರಿದ್ದರು. KS Narayanaswamy, ENEWS TV, Chikkaballapur.
ನಮ್ಮ ಕರ್ನಾಟಕ ಪೊಲೀಸರು ಅಂದರೆ ಇಡೀ ದೇಶದಲ್ಲಿ ಅತಿ ಹೆಚ್ಚು ಗೌರವ ಇದೆ. ಇದೀಗ ಕೊರಟಗೆರೆ ಪೊಲೀಸ್ ಠಾಣೆಯ ಕಾನ್ಸ್ಟೇಬಲ್ ದೊಡ್ಡಲಿಂಗಯ್ಯ ಮಾಡಿರೋ ಕಾರ್ಯಕ್ಕೆ ಭಾರಿ ಮೆಚ್ಚುಗೆ ಪಾತ್ರವಾಗಿದೆ. ದೊಡ್ಡಲಿಂಗಯ್ಯ ಸಾಹಸದ ರಿಯಲ್ ದೃಶ್ಯ ನೋಡಿದವರು ಹ್ಯಾಟ್ಸಪ್ ಹೇಳುತ್ತಿದ್ದಾರೆ.
ನೀವೆಲ್ಲ ನೋಡ್ತಾ ಇರೋ ಈ ದೃಶ್ಯ ಬೆಂಗಳೂರಿನ ಸದಾಶಿವನಗರ ಪೊಲೀಸ್ ಠಾಣೆಯ ಸಿಗ್ನಲ್ ಬಳಿ ನಡೆದಂತಹ ಒಂದು ಲೈವ್ ಚೇಸಿಂಗ್ ಘಟನೆಯಾಗಿದೆ. ತುಮಕೂರು ಜಿಲ್ಲೆ ಕೊರಟಗೆರೆ ಪೊಲೀಸ್ ಠಾಣೆಯಿಂದ ಬಂದಿದ್ದಂತಹ ಹೆಡ್ ಕಾನ್ಸ್ಟೇಬಲ್ ದೊಡ್ಡಲಿಂಗಯ್ಯ ಸಿಗ್ನಲ್ನಲ್ಲಿ ಬೈಕ್ ಅಡ್ಡ ಹಾಕಿದಾಗ ತಪ್ಪಿಸಿಕೊಂಡು ಪರಾರಿಯಾಗೋಕೆ ಆರೋಪಿ ಯತ್ನಿಸಿದ್ದಾನೆ. ಈ ವೇಳೆ ಆರೋಪಿಯನ್ನ ಕಾಲು ಬಿಗಿಯಾಗಿ ಹಿಡಿದು ಜಗ್ಗಿದ ಕೊರಟಗೆರೆಯ ಪೊಲೀಸ್ ಹೆಡ್ ಕಾನ್ಸ್ಟೇಬಲ್ ದೊಡ್ಡಲಿಂಗಯ್ಯ ಎಂಬುವರನ್ನ ಆ ಖದೀಮ ರಸ್ತೆಯಲ್ಲಿ 20 ಮೀಟರ್ ಎಳೆದೊಯ್ಯಲು ಯತ್ನಿಸಿದ್ದಾನೆ. ಆದರೂ ಪಟ್ಟು ಬಿಡದ ಪೊಲೀಸ್ ಸಿಬ್ಬಂದಿ ಕೊನೆಗೂ ಸಾರ್ವಜನಿಕರು ಹಾಗೂ ಇತರೆ ಸಿಬ್ಬಂದಿಯ ನೆರವಿನಿಂದ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಈ ಘಟನೆಯ ದೃಶ್ಯ ಸಿಗ್ನಲ್ನಲ್ಲಿ ಅಳವಡಿಸಲಾಗಿದ್ದ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಕಾನ್ಸ್ಟೇಬಲ್ ದೊಡ್ಡಲಿಂಗಯ್ಯ ಸಿನಿಮೆಯ ರೀತಿಯಲ್ಲಿ ಸೆರೆ ಹಿಡಿದಿರೋದು ಮಂಜೇಶ್ ಅಲಿಯಾಸ್ ಹೊಟ್ಟೆ ಮಂಜ ಅನ್ನೋ ಖತರ್ನಾಕ್ ಕಳ್ಳನನ್ನ. ಹೊಟ್ಟೆ ಮಂಜನಿಗೆ ಚಿನ್ನದ ಸರ ಹಾಕೊಂಡಿರುವಂತಹ ವೃದ್ಧೆಯರೇ ಟಾರ್ಗೆಟ್ ಆಗಿದ್ರು. ವೃದ್ಧೆಯರನ್ನೇ ಟಾರ್ಗೆಟ್ ಮಾಡಿ ಪಿಂಚಣಿ, ಸರ್ಕಾರದ ಸವಲತ್ತು ಕೊಡಿಸುತ್ತೇನೆ ಅಂತ ನಂಬಿಸ್ತಾ ಇದ್ದ. ಬಳಿಕ ಅವರ ಹತ್ರ ಇದ್ದಂತಹ ಚಿನ್ನದ ಸರವನ್ನ ಕದ್ದು ಪರಾರಿಯಾಗ್ತಾ ಇದ್ದ. ಈತ ಸುಮಾರು 10ಕ್ಕೂ ಹೆಚ್ಚು ಪ್ರಕರಣಗಳಲ್ಲಿ ಪೊಲೀಸರಿಗೆ ಬೇಕಾಗಿದ್ದ. ಈತನ ವಿರುದ್ಧ ತುಮಕೂರು ಜಿಲ್ಲೆಯ ಕೊರಟಗೆರೆ, ಮಧುಗಿರಿ, ಹೆಬ್ಬೂರು ಪೊಲೀಸ್ ಠಾಣೆಯಲ್ಲಿ ಕೇಸ್ಗಳು ದಾಖಲಾಗಿದ್ದವು. ಸುಮಾರು ಒಂದು ತಿಂಗಳಿಂದ ಪೊಲೀಸರ ಕೈಗೆ ಸಿಗದೆ ಕಣ್ ತಪ್ಪಿಸಿ ಓಡಾಡ್ತಾ ಇದ್ದ ಈ 420 ಮಂಜ ಕೊನೆಗೂ ಸಿಕ್ಕಿಬಿದ್ದಿದ್ದಾನೆ. ಕಾನ್ಸ್ಟೇಬಲ್ ಜೊತೆಗೆ ಕಳ್ಳನನ್ನ ಹಿಡಿಯುವಂತಹ ಧೈರ್ಯ ಪ್ರದರ್ಶಿಸಿದಂತಹ ಮಹಿಳಾ ASI Mayamma ಹಾಗೂ ಹೋಂಗಾರ್ಡ್ಗೂ ಪ್ರಶಂಸೆ ವ್ಯಕ್ತವಾಗಿದೆ. ಇನ್ನು ಈ 420 ಮಂಜನನ್ನ ಕೊರಟಗೆರೆ ಪೊಲೀಸ್ ಠಾಣೆಗೆ ಕರೆತಂದಿದ್ದು ತನಿಖೆ ಮುಂದುವರೆದಿದೆ. Thimmaiah, ENEWS TV, Tumakuru.
ದೊಡ್ಡಬಳ್ಳಾಪುರ ತಾಲೂಕಿನ PSS automotive marketing company insurance ಕಂಪನಿಯಿಂದ 5 ಲಕ್ಷ ಹಣ ಬಿಡುಗಡೆಯಾಗಿದ್ದರೂ ಅಪಘಾತಕ್ಕೆ ಒಳಗಾಗಿದ್ದ ಲಾರಿಯನ್ನು ದುರಸ್ತಿಪಡಿಸಿ ಬಿಡುಗಡೆ ಮಾಡದೆ ಹೆಚ್ಚುವರಿ ಹಣಕ್ಕೆ ಬೇಡಿಕೆ ಇಟ್ಟಿದ್ದನ್ನು ಖಂಡಿಸಿ ಕನ್ನಡಪರ ಸಂಘಟನೆಗಳು ಸಂಸ್ಥೆಯ ಎದುರು ಪ್ರತಿಭಟನೆ ನಡೆಸಿದರು.
5 ತಿಂಗಳು ಇನ್ಶೂರೆನ್ಸ್ ಆಗಿದೆ ಸರ್ ಗಾಡಿ. PSN ಮೋಟರ್ಸ್ಗೆ ಧಿಕ್ಕಾರ, ಧಿಕ್ಕಾರ.
ದೊಡ್ಡಬಳ್ಳಾಪುರ ತಾಲೂಕು ಕೆಸ್ತೂರು ಗೇಟ್ ಬಳಿ ಇರುವ ಪಿಎಸ್ಎನ್ ಆಟೋಮೇಟಿವ್ ಮಾರ್ಕೆಟಿಂಗ್ ಕಂಪನಿಯ ವಂಚನೆ ಮತ್ತು ಕಿರುಕುಳದ ವಿರುದ್ಧ ಕನ್ನಡಪರ ಸಂಘಟನೆಗಳು ಪ್ರತಿಭಟನೆಯನ್ನು ನಡೆಸಿದರು. ಬೆಂಗಳೂರಿನ ಸಿದ್ಧಾರ್ಥ ನಗರದ ನಿವಾಸಿ ಅಶ್ವಥ್ ನಾರಾಯಣ್ ರವರು ಹರೀಶ್ ಕಾರ್ಗೋ ಮೂವರ್ಸ್ ಕಂಪನಿಯ ಮಾಲೀಕರು. ಇವರ ಮಾಲೀಕತ್ವದ ಗೂಡ್ಸ್ ವಾಹನ ಮಾರ್ಚ್ 29ರಂದು ಪೆನಗೊಂಡ ಬಳಿ ಅಪಘಾತಕ್ಕೆ ತುತ್ತಾಗಿದ್ದು, ಅದೇ ದಿನ ರಿಪೇರಿ ಮಾಡಿಸಲು ದೊಡ್ಡಬಳ್ಳಾಪುರದ ಕೆಸ್ತೂರ್ ಗೇಟ್ ಬಳಿಯ ಪಿಎಸ್ಎನ್ ಆಟೋಮೇಟಿವ್ ಮಾರ್ಕೆಟಿಂಗ್ ಕಂಪನಿಯಲ್ಲಿ ಬಿಡಲಾಯಿತು. ವಾಹನದ ರಿಪೇರಿಯ ಸುಮಾರು 5 ಲಕ್ಷ ಹಣವನ್ನ ಓರಿಯೆಂಟಲ್ ಇನ್ಶೂರೆನ್ಸ್ ಕಂಪನಿ ಆನ್ಲೈನ್ ಮೂಲಕವೇ ಕಂಪನಿಗೆ ಪಾವತಿ ಮಾಡಿದೆ. ಕಂಪನಿಗೆ ಹಣ ಪಾವತಿಯಾದರೂ ಪಿಎಸ್ಎನ್ ಕಂಪನಿ ಮ್ಯಾನೇಜರ್ ಯುವರಾಜ್ ಹಾಗೂ ಜನರಲ್ ಮ್ಯಾನೇಜರ್ ಸುದರ್ಶನ್ 34,000 ಹೆಚ್ಚುವರಿ ಹಣಕ್ಕೆ ಬೇಡಿಕೆ ಇಟ್ಟಿದ್ರು. ಹಣ ಕೊಡದಿದ್ರೆ ವಾಹನ ಕೊಡೋದಿಲ್ಲವೆಂದು ಮಾನಸಿಕವಾಗಿ ಕಿರುಕುಳ ನೀಡುತ್ತಿದ್ದಾರೆಂದು ಅಶ್ವಥ್ ನಾರಾಯಣ್ ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾರೆ. ಪಿಎಸ್ಎನ್ ಕಂಪನಿ ಸಿಬ್ಬಂದಿಗಳ ದೌರ್ಜನ್ಯ ಹಾಗೂ ಕಿರುಕುಳ ವಿರೋಧಿಸಿ ಕನ್ನಡಪರ ಸಂಘಟನೆಗಳು ಕಂಪನಿ ಮುಂದೆ ಪ್ರತಿಭಟನೆಯನ್ನು ನಡೆಸಿದ್ವು. ಈ ವೇಳೆ ಕರ್ನಾಟಕ ರಕ್ಷಣಾ ಸಮಿತಿ ರಾಜ್ಯಾಧ್ಯಕ್ಷ ರಘುವರ್ಮ ಮಾತನಾಡಿದರು.
ಸರ್, ನಮಗೆ ಒಂದು ಲಾರಿ ಓನರ್ ಬಂದು ನಮಗೆ ಒಂದು ಕಂಪ್ಲೇಂಟ್ ಮಾಡ್ತಾರೆ. ಸರ್, ನಾನು 4 ತಿಂಗಳ 5 ತಿಂಗಳಾಯಿತು, ನಾನೊಂದು ಈ PSN motors Doddaballapura ರೋಡಲ್ಲಿ ಇರ್ತಕ್ಕಂಥ ಬೈಪಾಸಲ್ಲಿ ಇರ್ತಕ್ಕಂಥ ಒಂದು ಶೋರೂಮ್ಗೆ ನನ್ನ ವೆಹಿಕಲ್ನ ಒಂದು ರಿಪೇರಿಗೆ ಬಿಟ್ಟಿದ್ದೀನಿ ಅಂತ ಒಂದು ಲಾರಿ ಮಾಲೀಕರಿಂದ ನಮಗೆ ನಮ್ಮ ಅಸೋಸಿಯೇಷನ್ಗೆ ಒಂದು ಲೆಟ್ರ್ ಬರುತ್ತೆ, ಒಂದು ಕರೆ ಬರುತ್ತೆ. ಅವಾಗ ನಾವು ಅದಕ್ಕೋಸ್ಕರ ಸ್ಪಂದಿಸಿ ಯಾವುದು ದೊಡ್ಡದು ಮಾಡ್ಕೊಳ್ಳೋದು ಬೇಡ, ನಾವಿಬ್ಬರೇ ಹೋಗಿ ಸ್ಪಂದಿಸಿ ಮಾತಾಡ್ಕೊಂಡು ಬರೋಣ ಅಂತ ಇಲ್ಲಿ ಬಂದ್ವಿ, ಮಾತಾಡಿದ್ವಿ. ಮಾತಾಡಿದಾಗ ಇವ್ರು ಹೇಳ್ತಾರೆ, ಇನ್ನೂವರೆಗೂ ನಿಮ್ಮ ದುಡ್ಡೇ ಬಂದಿಲ್ಲ. 5.75 ಲಕ್ಷ ರೂಪಾಯಿ ದುಡ್ಡು, 5,74,000 ರೂಪಾಯಿ ದುಡ್ಡನ್ನ ಇವ್ರ ಅಕೌಂಟ್ಗೆ ಲಾಸ್ಟ್ ತಿಂಗಳು ಜುಲೈ ತಿಂಗಳಲ್ಲೇ 9ನೇ ತಾರೀಕು ಇವ್ರ ಅಕೌಂಟಿಗೆ ದುಡ್ಡು ಬಂದಿದೆ. ಆ ದುಡ್ಡು ನಿಮ್ಮದೇ ಅಂತ ಹೆಂಗೆ ಹೇಳ್ತೀರಾ? ನಮಗೆ ಕನ್ಫರ್ಮೇಷನ್ ಇಲ್ಲ, ನೀವು ಕನ್ಫರ್ಮೇಷನ್ ಮಾಡಿಸಿ. ನಾವು ಆಲ್ರೆಡಿ ಇಲ್ಲಿ 10 ಸಲ ಬಂದೋಗಿದ್ದೀವಿ, ಆದರೂ ಇದಕ್ಕೆ ಒಂದು ಮರ್ಯಾದೆ ಸಿಕ್ಕಿರ್ಲಿಲ್ಲ. ಆಮೇಲೆ ನಿನ್ನೆ ಈ ದುಡ್ಡು ಬಂದಿದೆ ಅಂತ ಹೇಳಿ ನಾವೇ ಕೊಡಿಸಿದ್ರು ಕೂಡ ಆ ಡೀಟೇಲ್ ನಮ್ಗೆ ಇನ್ನೂ ಕನ್ಫರ್ಮ್ ಆಗಿಲ್ಲ.
Ram Prasad KR, ENEWS TV, Nelamangala.
ಖಾಸಗಿ ಶಾಲೆಗಳು ಕಡ್ಡಾಯವಾಗಿ ಸರ್ಕಾರದ ಶೈಕ್ಷಣಿಕ ಮಾರ್ಗಸೂಚಿ ಅನ್ವಯವೇ ಕಾರ್ಯನಿರ್ವಹಿಸಬೇಕು. ಇಲ್ಲವಾದಲ್ಲಿ ಅಂಥ ಖಾಸಗಿ ಶಾಲಾ ಆಡಳಿತ ಮಂಡಳಿಯ ವಿರುದ್ಧ ಶಿಸ್ತು ಕ್ರಮ ಜರುಗಿಸಲಾಗುವುದು ಎಂದು ಡಿಡಿಪಿಐ ಕೃಷ್ಣಮೂರ್ತಿ ಎಚ್ಚರಿಸಿದರು.
ನನ್ನ ಚಿಕಿತ್ಸೆ ಸಮೇತ ಒಂದು ಮಗು ಸತ್ತೋಯ್ತು. ಅದು ವಿದ್ಯಾಭ್ಯಾಸ ವಿದ್ಯೆ
ನೋಡೋಣ, ಯಾವ ರೀಸನ್ ಏನು.
ಕೋಲಾರ ನಗರದ ಡಿಡಿಪಿಐ ಕಚೇರಿಯಲ್ಲಿ ನಗರಸಭಾ ಸದಸ್ಯ ಮುರಳಿಗೌಡ ಮನವಿಯನ್ನು ಸ್ವೀಕರಿಸಿ ಮಾತನಾಡಿ, ಖಾಸಗಿ ಶಾಲೆಯ ತರಗತಿಯ ಪ್ರಾರಂಭದ ವೇಳಾಪಟ್ಟಿ, ಶಾಲೆಯ ಶುಲ್ಕ ಸಂಗ್ರಹವನ್ನ ಶಾಲೆಯ ನಾಮಫಲಕವನ್ನ ಕಡ್ಡಾಯವಾಗಿ ಅಳವಡಿಸಿರಬೇಕು. ವಿದ್ಯಾರ್ಥಿಗಳ ಹೋಂವರ್ಕ್ ಸೇರಿದಂತೆ ಸರ್ಕಾರಿ ರಜಾ ದಿನಗಳಲ್ಲಿ ತರಗತಿಗಳನ್ನು ನಡೆಸುತ್ತಿರುವ ಬಗ್ಗೆ ಸಾರ್ವಜನಿಕರಿಂದ ದೂರುಗಳು ಬಂದಿದ್ದು, ಡಿಡಿಪಿಐ ಕಚೇರಿಯ ಅಧಿಕಾರಿಗಳ ಮೂಲಕ ತಪಾಸಣೆಯನ್ನು ನಡೆಸಿ ವರದಿಯನ್ನು ನೀಡುವಂತೆ ಸೂಚನೆ ನೀಡಲಾಗಿದೆ ಎಂದರು. ಇನ್ನು ಇಲಾಖೆ ನಿಗದಿಪಡಿಸಿರುವ ಮಾರ್ಗಸೂಚಿಗಳ ಪ್ರಕಾರ ಸರ್ಕಾರಿ ಮತ್ತು ಖಾಸಗಿ ಶಾಲೆಗಳು ಸರ್ಕಾರದ ಶಿಕ್ಷಣ ಇಲಾಖೆಯ ಮಾರ್ಗಸೂಚನೆಗಳನ್ನು ಕಡ್ಡಾಯವಾಗಿ ಅಳವಡಿಸಿಕೊಳ್ಳಬೇಕು. ಒಂದ್ ವೇಳೆ ಉಲ್ಲಂಘನೆಯಾದಲ್ಲಿ ಖಾಸಗಿ ಶಾಲೆಯ ಆಡಳಿತ ಮಂಡಳಿಯ ವಿರುದ್ಧ ಕ್ರಮ ಅಥವಾ ಶಿಸ್ತು ಕ್ರಮವನ್ನ ಕೈಗೊಳ್ಳಲಾಗುತ್ತದೆ ಅಂತ ಎಚ್ಚರಿಕೆಯನ್ನ ಕೊಟ್ಟರು. Satish, ENEWS TV, Kolar.
ಕಳೆದ 30 ವರ್ಷಗಳಿಂದ ನಡೆಸುತ್ತಿದ್ದ ಹೋರಾಟಕ್ಕೆ ಕೊನೆಗೂ ಜಯ ಸಿಕ್ಕಿದೆ. ಸುಪ್ರೀಂ ಕೋರ್ಟ್ ಆದೇಶದಿಂದ SC ST ಸಮುದಾಯದಲ್ಲಿ ಹಿಂದುಳಿದಿರುವ ಜನಾಂಗಕ್ಕೆ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಅವಕಾಶಗಳು ಕೂಡಿ ಬರಲಿವೆ. ಒಳ ಮೀಸಲಾತಿಗೆ ಆದೇಶ ಹೊರಡಿಸಿದ 7 ಜನ ಪೀಠಕ್ಕೆ ಅಭಿನಂದನೆಗಳನ್ನು ಸಲ್ಲಿಸಿ ಮಾದಿಗ ದಂಡೋರ ಕಾರ್ಯಕರ್ತರು ಸಂಭ್ರಮಾಚರಣೆ ಮಾಡಿದರು.
ಕಳೆದ 30 ವರ್ಷಗಳಿಂದ ಹೋರಾಟ ನಡೆಸುತ್ತಿದ್ದು, ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳ ಒಳ ಮೀಸಲಾತಿಗೆ ಕೊನೆಗೂ ಹಿತಿಶ್ರೀ ಹಾಡಿದ್ದು, ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶದಿಂದ ದಲಿತ ಸಮುದಾಯಗಳಿಗೆ ಸಂತಸ ತಂದಿದೆ. ಆಗಸ್ಟ್ 1ರಂದು ಸುಪ್ರೀಂ ಕೋರ್ಟ್ ನೀಡಿದ ತೀರ್ಪಿನಿಂದ ದಲಿತ ಪರ ಸಂಘಟನೆಗಳು ಸಂಭ್ರಮಾಚರಣೆ ಮಾಡಿಕೊಳ್ತಿವೆ ಎಂದು ಮಾದಿಗ ದಂಡೋರ ಎಂಆರ್ಪಿ ಜಿಲ್ಲಾ ಸಮಿತಿಯಿಂದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ದೇವರಾಜ್, ಜಿಲ್ಲಾಧ್ಯಕ್ಷ ರಾಮಕೃಷ್ಣಪ್ಪ ನಾಯಕತ್ವದಲ್ಲಿ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಶಿಡ್ಲಘಟ್ಟ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡಿದ್ರು.
ಸರ್ವೋಚ್ಚ ನ್ಯಾಯಾಲಯ 7 ಸದಸ್ಯರ ಒಂದು ಪೀಠ ಒಂದು ಆದೇಶವನ್ನು ಇವತ್ತು ಮಾಡಿದೆ. ಏನಂತಂದರೆ, ಆ ರಾಜ್ಯಗಳಿಗೆ ಒಳ ಮೀಸಲಾತಿ ವರ್ಗೀಕರಣ ಜಾತಿವಾರು ಜನಸಂಖ್ಯೆ ಆಧಾರದ ಮೇಲೆ ಮೀಸಲಾತಿಯನ್ನು ನೀವು ಕೊಡಬಹುದು ಅಂತೇಳಿ ಒಂದು ಆದೇಶವನ್ನು ಮಾಡಿದೆ. ಇದು ಮಾದಿಗ ದಂಡೋರದ ಹೋರಾಟಕ್ಕೆ ಸಿಕ್ಕ ಜಯ ಅಂತ ನಾನು ಇವತ್ತು ಭಾವಿಸಿದ್ದೀನಿ.
ಈ ವೇಳೆ ದಲಿತ ಮುಖಂಡ ಮುನಿಕೃಷ್ಣಪ್ಪ, ರಾಮಕೃಷ್ಣಪ್ಪ, ಗಂಗಾಧರ್, ಕೊಂಡಪ್ಪ, ಆವಲಪ್ಪ, ಸಿಂಧೂರು ರಮಣ, ಆಕೇಶ್ ಇನ್ನೂ ಹಲವರು ಹಾಜರಿದ್ದರು. ಕ್ಯಾಮರಾಮನ್ ಅಂಬರೀಶ್ ಜೊತೆ KS Narayanaswamy, ENEWS TV, Chikkaballapur.
ಇದೀಗ ಸಂಕ್ಷಿಪ್ತ ಸುದ್ದಿ.
ಚಿಂತಾಮಣಿ ತಾಲೂಕು ಮುರುಗಮಲ್ಲದಲ್ಲಿ ಮಂಗಳವಾರ ನಡೆದ ಮುರುಗಮಲ್ಲ ಹೋಬಳಿ ಮಟ್ಟದ ಪ್ರಾಥಮಿಕ ಶಾಲಾ ವಲಯದಲ್ಲಿ ನಡೆದ ಕಬಡ್ಡಿ ಪಂದ್ಯಾವಳಿಯಲ್ಲಿ ಸಿದ್ದೇಪಲ್ಲಿ ಕ್ರಾಸ್ನಲ್ಲಿನ ಆದರ್ಶ ಶಾಲೆಯ ವಿದ್ಯಾರ್ಥಿಗಳು ಪಾಲ್ಗೊಂಡು ಉತ್ತಮ ಪ್ರದರ್ಶನವನ್ನು ನೀಡುವುದರ ಮೂಲಕ ಮುರುಗಮಲ್ಲ ಹೋಬಳಿ ಮಟ್ಟದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದು ಶಾಲೆಗೆ ಕೀರ್ತಿ ತಂದಿದ್ದು, ಈ ವಿದ್ಯಾರ್ಥಿಗಳನ್ನು ಶಾಲೆಯ ಎಲ್ಲ ಶಿಕ್ಷಕರು ಮತ್ತಿತರರು ಅಭಿನಂದಿಸಿ ಶುಭ ಹಾರೈಸಿದ್ದಾರೆ.
ಮತ್ತೊಮ್ಮೆ ಹೆಡ್ಲೈನ್ಸ್.
ಕುಸುಮ ಯೋಜನೆ ಅನುಷ್ಠಾನಗೊಂಡ್ರೆ ರೈತರ ಕೃಷಿ ಪಂಪ್ಸೆಟ್ಗಳಿಗೆ ನೀಡುವ ವಿದ್ಯುತ್ ಸಮಸ್ಯೆ ಬಗೆಹರಿಯಲಿದೆ, ಇಂಧನ ಸಚಿವ ಕೆಜೆ ಜಾರ್ಜ್. ಮದುವೆಯಾದ ದಿನವೇ ನವದಂಪತಿಗಳು ಮಚ್ಚಿನಿಂದ ಬಡಿದಾಟ, ಸಂಸಾರ ಸಾಗಿಸಬೇಕಾದ ದಂಪತಿಗಳು ಮಸಣ ಸೇರಿದ ದುರಂತಕತೆ.
ವಿದ್ಯುತ್ ಇಲಾಖೆಯ ಆದೇಶದಿಂದ ಕೇಬಲ್ ಆಪರೇಟರ್ಗಳಿಗೆ ಸಂಕಷ್ಟ, ವಿನಾಯಿತಿ ನೀಡಲು ಕೋರಿ ಸಚಿವ ಜಾರ್ಜ್ಗೆ ಮನವಿ. ಖತರ್ನಾಕ್ ಕಳ್ಳನನ್ನ ಸಿನಿಮೀಯ ರೀತಿಯಲ್ಲಿ ಸೆರೆ ಹಿಡಿದ ಕಾನ್ಸ್ಟೇಬಲ್, ಸಿಸಿಟಿವಿಯಲ್ಲಿ ಸೆರೆಯಾದ ದೃಶ್ಯ ಎಲ್ಲೆಡೆ ವೈರಲ್. ಕಾನ್ಸ್ಟೇಬಲ್ ಸಾಹಸಕ್ಕೆ ಎಲ್ಲೆಡೆ ಮೆಚ್ಚುಗೆ.
ದಿನನಿತ್ಯದ ವೈಭವೀಕರಣವಿಲ್ಲದ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ ENEWS TV.